ಇಷ್ಟು ವರ್ಷ ನಾನು ಕಾದಿದ್ದೆ ಅದಕ್ಕೋಸ್ಕರ ಅಲ್ಲ ಈ ಸಿನಿಮಾಗೆ ಕಾದಿದ್ದೆ ನಾನು ಬೇರೆ ಅದಕ್ಕಲ್ಲ ಅವರು ತುಂಬಾ ಆಸೆ ಇಟ್ಟೆ ಸಿನಿಮಾ ಮಾಡಿದ್ರು ಸರ್ ಬರ್ತಾ ಇಲ್ಲ ನೀವು ಆ ಏನೋ ಮಾರಾ ಸ್ವಲ್ಪ ನನಗೆ ಏನೋ ಮಾತು ಬರ್ತಾ ಇಲ್ಲ ಮಾತ್ರ ಆ ಅಲ್ಲ ಹೇಳ್ತಾರೆ ಅಣ್ಣನೂ ತುಂಬ ಇದು ಮಾಡಿದ್ದಾರೆ ಸರ್ ನನಗೆ ಇಲ್ಲ ಹೇಳ್ತಾರೆ ಅವ್ರು ಹೇಳ್ತಾರೆ ಖುಷಿ ತಾಯಿ ತಾಯಿ ಸೆಂಟಿಮೆಂಟ್ ಅನ್ನೋದು ಅಷ್ಟು ಕನೆಕ್ಟ್ ಆಗಿದೆ ಅನ್ನೋದು ಸರ್ ಸರ್ ಈಗ ನೀವು ಆ ಸಿನಿಮಾದಲ್ಲಿ ಅವಕಾಶ ಫೀಡ್ಬ್ಯಾಕ್ ಕೊಟ್ಟು ಆ ಸಿನಿಮಾದಲ್ಲಿ ಇರೋ ಸೀನಿಂದ ನಿಮಗೆ ಯಾಕಂದರೆ ನೀವೆಲ್ಲ ಕಾಮಿಡಿ ಆಗ್ತಾ ಬಂದವರು ಸಿನಿಮಾ ನಿಮಗೆ ಅಳಿಸೋ ರೀತಿ ಫೀಲ್ ಆಗ್ತಿದೆ ಅಂತಂದರೆ ಯಾವ ಯಾವ ಕಾಮಿಡಿ ಸರ್ ಅದು ಒಂದು ಖುಷಿ ಇನ್ನೊಂದು ಅದು ಅದು ಬಂತಲ್ಲ ಅನ್ನೊಂದು ನನಗೆ ಇಡೀ ಸಿನಿಮಾ ನೋಡಿದಾಗ ಅದು ಅನಿಸ್ತಾ ಇದೆ ಸರ್ ನಿಮಗೆ ಅದು ನನ್ಗೆ ನಾನು ಮಾತಾಡೋಕ್ಕೆ ಬರ್ತ ನನಗಾಗ್ತಾಯಿಲ್ಲ ಸ್ಟೇಜ್ ಮೇಲೆ ಎಷ್ಟು ಬೇಕಾದ್ರೆ ಮಾತಾಡ್ಬೋದು ಆದರೆ ಈ ಕ್ಷಣ ನನಗೆ ಅಂದರೆ ಅಣ್ಣನ ಜೊತೆ ಆಗಿರ್ಬೋದು ಸರ್ ಜೊತೆ ಆಗಿರ್ಬೋದು ಇದೊಂದಷ್ಟು ನನ್ನ ಕನಸು ಅದು ನನಗೆ ಆ ಈಡೇರ್ತಲ್ಲ ಅನ್ನೋದಕ್ಕೆ ಆ ಖುಷಿ ಅದು ಅಂತ ಅಲ್ಲ ಆ ಖುಷಿಗೆ ಆ ಬರ್ತಾ ಇದೆ ನನಗೆ ಜಾಸ್ತಿ ಮಾತಾಡೋಕ್ಕಾಗ್ತಾನೆ ಹೇಳ್ತಾರೆ ಅವ್ರ